ಜಸ್ಟಿಸ್ ಅರ್ಜಿತ್ ಪಸಾಯತ್ ತಿಳಿಸಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಎಸ್ಐಟಿ ಕಪ್ಪು ಹಣವನ್ನ ಪತ್ತೆ ಹಚ್ಚುವ ಕೆಲಸದಲ್ಲಿ ನಿರತವಾಗಿದೆ. ಎಸ್ಐಟಿ ಏಪ್ರಿಲ್ ಮೊದಲ ವಾರದಲ್ಲಿ ತನ್ನ ಆರನೇ ಮಧ್ಯಂತರ ವರದಿ ಸಲ್ಲಿಕೆ ಮಾಡಲಿದೆ. ಕೇಂದ್ರ ಸರ್ಕಾರದಿಂದ ಹೊಸ ತಂಡ ರಚನೆ. ಸದ್ಯಕ್ಕೆ ನೋಟ್ ಬ್ಯಾನ್ ನಂತರದ ದಿನಗಳಲ್ಲಿ ಅಪಾರ ಪ್ರಮಾಣದ ಹಣವಂತೂ ಬ್ಯಾಂಕ್ಗಳಿಗೆ ಬಂದು ಬಿದ್ದಿದೆ. ಆದರೆ ಅದರ ಪ್ರಮಾಣವೆಷ್ಟು ಅನ್ನೋದಿನ್ನೂ ನಿಗೂಢವಾಗಿದೆ. ಆದರೆ ಎಸ್ಐಟಿ ವರದಿ ಅನ್ವಯ ವಿದೇಶಗಳ ಹದಿನಾರು ಸಾವಿರ ಕೋಟಿ ಸೇರಿ ಒಟ್ಟು ಎಪ್ಪತ್ತು ಸಾವಿರ ಕೋಟಿ ಅನ್ನೋ ಲೆಕ್ಕ ಸಿಕ್ಕಿದೆ. ಆದ್ರೆ ತೆರಿಗೆ ಇಲಾಖೆ ಅಧಿಕಾರಿಗಳು ಬ್ಯಾಂಕ್ಗಳಲ್ಲಿ ಸಂಗ್ರಹವಾಗಿರೋ ಹಣ ಮತ್ತು ಅದರ ಕುರಿತಾಗಿ ತನಿಖೆಯನ್ನ ಇನ್ನೂ ನಡೆಸಿವೆ. ಹಾಗಾಗಿ ಅದರ ಲೆಕ್ಕವಿನ್ನೂ ಬಹಿರಂಗವಾಗಬೇಕಿದೆ. ಇದರ ನಡುವೆ ಎಸ್ಐಟಿ ಶಿಫಾರಸ್ಸಿನ ವಿಚಾರವನ್ನೇ ನೋಡೋದಾದ್ರೆ ಹದಿನೈದು ಲಕ್ಷ ಮೇಲ್ಪಟ್ಟ ಹಣವಿದ್ರೆ ಅದನ್ನ ಘೋಷಿತವಲ್ಲದ ಮೊತ್ತ ಅಂತಲೇ ಪರಿಗಣಿಸಬೇಕು. ಹಾಗಾದ್ರೆ ಈ ಮೊತ್ತಕ್ಕೆ ಯಾವ ರೀತಿಯ ತೆರಿಗೆ ವಿಧಿಸಬೇಕು ಅನ್ನೋದು ಇನ್ನೂ ನಿಗದಿಯಾಗಿಲ್ಲ. ಈ ಹಿಂದೆಯೇ ವಿತ್ತ ಸಚಿವ ಅರುಣ್ ಜೇಟ್ಲಿ ಶೇಕಡ ನೂರರಷ್ಟು ತೆರಿಗೆ ಅನ್ನೋದನ್ನ ತಿಳಿಸಿದ್ರು. ಆದ್ರೆ ಅದಕ್ಕೆ ನೂತನ ಕಾನೂನು ತರಬೇಕಿದೆ. ಹೀಗಾಗಿಯೇ ಮೋದಿ ಸರ್ಕಾರ ತೆರಿಗೆ ಇಲಾಖೆಯ ಅಧಿಕಾರಿಗಳು, ಕಾನೂನು ತಜ್ಞರು ಸೇರಿದಂತೆ ಕೆಲ ಹಿರಿಯ ತಂಡವೊಂದನ್ನ ರೂಪಿಸಿದೆ. ಈ ತಂಡ ನೀಡೋ ವರದಿಯನ್ನ ಆಧರಿಸಿ ಈ ಮೊತ್ತದ ಮೇಲಿನ ಕಾರ್ಯಾಚರಣೆಯ ರೂಪುರೇಷೆ ಸಿದ್ಧವಾಗಲಿದೆ. ಒಂದೆಡೆ ಎಸ್ಐಟಿ ವರದಿ ನೀಡಿಯಾಗಿದ್ರೆ ಇತ್ತ ಪಂಚರಾಜ್ಯಗಳ ಚುನಾವಣಾ ಫಲಿತಾಂಶದ ದಿನವೂ ಹತ್ತಿರವಾಗ್ತಿದೆ. ಅಷ್ಟೇ, ಮಾರ್ಚ್ ಹದಿನೈದರಂದು ಫಲಿತಾಂಶ ಹೊರಬೀಳುತ್ತಿದ್ದಂತೆ ಇತ್ತ ಮೋದಿ ಟೀಮ್ ಮತ್ತೆ ಆಕ್ಟಿವ್ ಆಗಲಿದೆ. ಈಗಾಗಲೇ ವಿತ್ತ ಪಂಡಿತರ ಲೆಕ್ಕಾಚಾರಗಳು ಶುರುವಾಗಿವೆ. ಇದರ ಪ್ರಕಾರ ಮೋದಿ ಕಪ್ಪು ಹಣವನ್ನ ಬಯಲಿಗೆಳೆದಿರೋ ಲೆಕ್ಕವನ್ನ ದೇಶದ ಮುಂದೆ ಅನಾವರಣ ಮಾಡಲಿದ್ದಾರೆ ಎನ್ನಲಾಗ್ತಿದೆ.
ಚುನಾವಣಾ ವಾಗ್ದಾನವನ್ನ ಉಳಿಸಿಕೊಳ್ತಾರ ಮೋದಿ? ಹಾಗೆ ನೋಡಿದ್ರೆ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಮೋದಿ ದೇಶವಾಸಿಗಳಿಗೊಂದು ಪ್ರಾಮಿಸ್ ಮಾಡಿದ್ರು. ಆದ್ರೆ ಅದನ್ನ ಅವರು ಮರೆತು ಬಿಟ್ಟಿದ್ದಾರಾ? ಹಾಗಿದ್ರೆ ಅವರು ಮಾತು ಕೊಟ್ಟಂತೆ ಬಡವರ ಅಕೌಂಟ್ಗೆ ಹದಿನೈದು ಲಕ್ಷ ಜಮಾ ಆಗೋದು ಯಾವಾಗ? ಹೌದು, ಈ ಪ್ರಶ್ನೆಗೆ ಮೋದಿ ಉತ್ತರಿಸಲು ರೆಡಿಯಾಗಿದ್ದಾರೆ ಎನ್ನಲಾಗ್ತಿದೆ. ಮಾರ್ಚ್ ಹದಿನೈದರ ನಂತರ ದೇಶದ ಕಡುಬಡವರ ಜನ್ಧನ್ ಖಾತೆ ಹಣದಿಂದ ತುಂಬಿ ತುಳುಕುತ್ತೆ ಅನ್ನೋ ಮಾತುಗಳು ಪ್ರಬಲವಾಗ್ತಿವೆ. ಮೋದಿ ತಮ್ಮ ವಾಗ್ದಾನದಂತೆ ಕಡುಬಡವರ ಖಾತೆಗೆ ಬರೋಬ್ಬರಿ ಹತ್ತರಿಂದ ಹದಿನೈದು ಲಕ್ಷ ಜಮಾ ಮಾಡೋ ಸಾಧ್ಯತೆಗಳಿವೆ ಎನ್ನಲಾಗ್ತಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಮೋದಿ ತಲೆಯಲ್ಲಿದೆ, ಅದು ಬೇರೇನೂ ಅಲ್ಲ, ಭಾರತವನ್ನ ಮತ್ತೊಂದು ಅವಧಿಗೆ ಆಳಬೇಕನ್ನೋ ಅವರ ಮಹತ್ವಾಕಾಂಕ್ಷೆ. ಇದಕ್ಕಾಗಿ Modi mission two thousand nineteen ಸಿದ್ಧಪಡಿಸುತ್ತಿದ್ದಾರೆ. ದೇಶವನ್ನ ಕಣ್ಣಿಗೆ ಕಾಣುವಂತೆ ಅಭಿವೃದ್ಧಿ ಮಾಡಬೇಕಿದೆ. ಹಾಗಿದ್ರೆ ಶೀಘ್ರವೇ ಪ್ರತಿಯೊಬ್ಬ ಕಡುಬಡವನ ಅಕೌಂಟ್ ಹದಿನೈದು ಲಕ್ಷದಿಂದ ತುಂಬುತ್ತಾ? ಇದಕ್ಕಿರೋ ಮಾನದಂಡವಾದ್ರೂ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಇನ್ನಷ್ಟೇ ಉತ್ತರ ಸಿದ್ಧವಾಗ್ತಿದೆ. ಬ್ಯೂರೋ ರಿಪೋರ್ಟ್, ಸಮಯ ನ್ಯೂಸ್.
ಮತ್ತೊಮ್ಮೆ ತಮಗೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನವೆಂಬರ್ ಎಂಟರಂದು ನೋಟ್ ಬ್ಯಾನ್ ಆದ ನಂತರ ವ್ಯಾಟ್ಸಪ್ಗಳಲ್ಲಿ ಒಂದು ಮಾತು ಹರಿದಾಡ್ತಾ ಇತ್ತು, ಮೋದಿ ಮಡಗ್ತಾನೆ ಇರು, ಬಡವಾನಿ ಬಡಂಗ ಏನು ಬಡವಾನಿ ಮಡಗದಂಗಿರು, ಶ್ರೀಮಂತ ನಿನಗೆ ಮೋದಿ ಮಡಗ್ತಾನಿರು ಅನ್ನುವಂಥದ್ದು. ಸೊ ಹಾಗಾಗಿ ಕೆಲವು ಊಹಾಪೋಹಗಳು ಅಂತ ಅನಿಸ್ಬೋದು, ಕೆಲವು ಅಪ್ರಬುದ್ಧತೆ ಅನಿಸ್ಬೋದು, ಆದರೆ ಕೆಲವು ವಿಚಾರಗಳು ಹರಿದಾಡ್ತಾ ಇದೆ ರಾಜಕೀಯ ವಲಯದಲ್ಲಿರ್ಬೋದು, ಸಾಮಾಜಿಕ ವಲಯದಲ್ಲಿರ್ಬೋದು. ನಂಬಬೇಕಾ ನಂಬಬಾರ್ದಾ ಅನ್ನುವಂಥ ಅನೇಕ ರೀತಿಯ ಗೊಂದಲಗಳು ಎಲ್ರಿಗೂ ಇದ್ದೇ ಇದೆ. ಕೆಲವು ಕಡೆ ಈ ಹಿಂದೆ ಫಾರ್ ಎಕ್ಸಾಂಪಲ್ ಗ್ಯಾಸ್ ಸಿಲಿಂಡರ್ ಬಗ್ಗೆ ನಾವು ಮಾತಾಡೋದಿದ್ರೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರ ಸಂದರ್ಭದಲ್ಲಿ ಗ್ಯಾಸ್ ಸಿಲಿಂಡರ್ಗಿದ್ದ ಬೆಲೆ, ಆ ಸಂದರ್ಭದಲ್ಲಿ ಒಂದು ಹತ್ತು ರೂಪಾಯಿ ಹೆಚ್ಚಾದಾಗ ಅದಕ್ಕೆ ಆಗ್ತಾ ಇದ್ದಂಥ ಹೋರಾಟಗಳು, ಪ್ರತಿಭಟನೆಗಳು, ಆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರ ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೇಳರ ಅವಧಿಯಲ್ಲಿ ಅದು ಹೆಚ್ಚಾದಂಥ ದುಡ್ಡು ನೋಡಿದಾಗ, ಅದರ ಅದಕ್ಕೆ ರೇಟ್ ನೋಡಿದಾಗ, ನಿನ್ನೆ ಒಂದು ವಾಟ್ಸಪ್ನಲ್ಲಿ ಒಂದು ಜೋಕ್ ಹರಿದಾಡ್ತಾ ಇತ್ತು. ಅದೇನಂತಂದರೆ, ಈ ಲಿಕ್ಕರ್ ಕೊಡ್ತಾರಲ್ವ, ಲಿಕ್ಕರ್ ಖರೀದಿ ಮಾಡಬೇಕಾದ್ರೂ ಕೂಡ ಆಧಾರ್ ಕಾರ್ಡ್ ಅದಕ್ಕೆ ಏನು ಅಟ್ಯಾಚ್ ಮಾಡಬೇಕು. ಆಮೇಲೆ ಲಿಕ್ಕರ್ ರೇಟ್ ಡಬಲ್ ಮಾಡಬೇಕು. ಆಮೇಲೆ ಡಬಲ್ ಮಾಡಿದ ನಂತರ ಆ ಡಬಲ್ ಮಾಡಿದಂಥ ದುಡ್ಡನ್ನು ಆಧಾರ್ ಕಾರ್ಡಲ್ಲಿ ನಾವೇನು ಲಿಂಕ್ ಮಾಡಿದ್ದೀವಿ ಆ ಲಿಕ್ಕರ್ ಅಥವಾ ಶರಾಬು ಕುಡಿಯೋನ ಹೆಂಡತಿ ಅಕೌಂಟಿಗೆ ಹಾಕಬೇಕು. ಸೊ ಹಾಗೆ ಸೊ ಹಾಗಿರುವಾಗ ಯಾವುದೇ ತೊಂದರೆ ಆಗೋದಿಲ್ಲ, ಎಷ್ಟು ಬೇಕಿದ್ರೂ ಕುಡಿಲಿ ಅಂತ ಹೇಳ್ಕೊತಾರೆ, ಅದರ ಡಬಲ್ ದುಡ್ಡು ಬಂದೇ ಬರುತ್ತೆ ಅಂತ. ಓಕೆ, ಇರಲಿ, ಅಷ್ಟು ತಮಾಷೆ ವಿಚಾರ ಕೂಡ ಅಲ್ಲ. ಆದರೆ ಯಾವ ಕೆಲವೊಂದು ವಿಚಾರಗಳೇನಾಗುತ್ತೆ ಅಂತ ಹೇಳಿದ್ರೆ ವ್ಯಾಪ್ತಿ ಮೀರಿ ಆಲೋಚನೆ ಮಾಡುವಂಥ ಸಂದರ್ಭಗಳು ಬಂದಾಗ ಈ ರೀತಿ ಉಂಟಾಗುತ್ತೆ. ನಮ್ಮ ಮುಖ್ಯ ಪ್ರಶ್ನೆ ಜಿ ಡಿ ಪಿ ಗ್ರೋತ್ ಬಗ್ಗೆ ಕೂಡ ಏಳು ಪರ್ಸೆಂಟ್ ಆಗಿದೆ ಅನ್ನುವಂಥದ್ದು ಭಾಳ ದೊಡ್ಡ ರೀತಿಯಲ್ಲಿ ಚರ್ಚೆ ಬಂತು. ಅದು ಸರಿನೋ ಅಲ್ವೋ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಉಂಟಾಗ್ತಾ ಇದೆ. ಆದರೆ ಒಂದಂತೂ ನಿಜ, ಭಾಳ ಬಲಿಷ್ಠವಾಗಿ ಎಲ್ಲವನ್ನ ಕಾಪಾಡಲಾಗ್ತಾ ಇದೆ ಮೋದಿ ಅವರ ಆಡಳಿತದಲ್ಲಿ. KC Raghu ಅವರಿದ್ದಾರೆ, ಆರ್ಥಿಕ ವಿಶ್ಲೇಷಕರು, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಆಮೇಲೆ ಲಕ್ಷ್ಮೀಕಾಂತ್ ಅವರಿದ್ದಾರೆ, ಆಮ್ ಆದ್ಮಿ ಪಕ್ಷದ ಮುಖಂಡರು. ಸಚಿನ್ ಮಿಗಾ, ರಾಜ್ಯಾಧ್ಯಕ್ಷರು, ಕೆ ಪಿ ಸಿ ಸಿ ಕಿಸಾನ್ ಘಟಕ, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಿತಿನ್ ಮಹದೇವಪ್ಪ ಅವರು ಬರ್ಬೋದು, ಆರ್ಥಿಕ ವಿಶ್ಲೇಷಕರು, ಬಿಜೆಪಿ ಮುಖಂಡರು. ಇನ್ನು ಕೆಲವೇ ಕ್ಷಣಗಳಲ್ಲಿ ರಘು ಅವರೇ, ಸಾಧಾರಣವಾಗಿ ನೀವೀಗ ಒಂದು ದೊಡ್ಡ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದೀರಿ.
ನೀವೇ ಮಾಡಿದ್ದು.
ಈಗ ಏನಾಗಿದೆ ಅಂತಂದರೆ, ನನಗೆ ಭಾಳ ಆಶ್ಚರ್ಯ ಆಗ್ತಾ ಇತ್ತು, ಈ ಜಿ ಡಿ ಪಿ ಗ್ರೋತ್ ಏಳು ಪರ್ಸೆಂಟ್ ಅಂತ ಹೇಳುವಾಗ ಆರ್ಥಿಕ ವಿಶ್ಲೇಷಕ ರಘು ಅವರು ಎಲ್ಲಿ ಈ
ಹುಡ್ಕೋ
ಯಾ ಇದು ಏನು ಎಲ್ಲಿದ್ದೀರಾ ಯಶ್ ಅಂತ ಕೇಳಿದಾಗೆ ಎಲ್ಲಿದ್ದೀರಾ ರಘು ಅಂತ. ಆಮೇಲೆ ಅದಕ್ಕಿಂತ ಒಂದು ಭಾಳ ಮಜಾ ಆಗಿತ್ತು ಏನಂತಂದ್ರೆ, ಈ ಕಪ್ಪ ಡೈರಿಯಲ್ಲಿ ರಘು ಅಂತ ಒಂದು ಹೆಸರಿತ್ತು.
ಹೌದು.
ಕಪ್ಪ ಡೈರಿಯಲ್ಲಿ ರಘು ಅಂತ ಒಂದು ಹೆಸರಿತ್ತು. ಆ ರಘು ಯಾರು ಅಂತ ನನಗೂ ಸ್ವಲ್ಪ ಡೌಟ್.